ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಬಹುಕೋಟಿ ವೆಚ್ಚದ ಬಹುಭಾಷೆಯಲ್ಲಿ ತಯಾರಾಗಿರುವ ಬಹುತಾರಾಂಗಣ ಇರುವಂತಹ Kalki two thousand eight hundred and ninety eight A D ಸಿನಿಮಾದ ಬಗ್ಗೆ ವಿಮರ್ಶೆ ಮಾಡೋಣ. ಈ ಸಿನಿಮಾ ಎರಡು ಸಾವಿರದ ಇಪ್ಪತ್ತರಲ್ಲಿ ಸೆಟ್ಟೇರಿದ್ದು ಪ್ರಾಜೆಕ್ಟ್ ಕೆ ಅನ್ನುವಂತಹ ಹೆಸರು ಕೊಟ್ಟಿರ್ತಾರೆ. ಅದಾದ ನಾಲ್ಕೂವರೆ ವರ್ಷಗಳ ನಂತರ ಬಿಡುಗಡೆ ಆಗ್ತಿರುವಂಥದ್ದು ಡಾರ್ಲಿಂಗ್ prabas ಅಭಿಮಾನಿಗಳಿಗೆ ಹಬ್ಬನೇ ಸರಿ. ಯಾಕಂದರೆ ಈ ವರ್ಷ ಬಿಡುಗಡೆ ಆಗ್ತಿರುವಂತಹ prabas ರವರ ಎರಡನೇ ಸಿನಿಮಾ ಇದಾಗಿದೆ. ಈ ಸಿನಿಮಾ ಮೂರು ಗಂಟೆಯ ಅವಧಿಯದಾಗಿದ್ದು, ಇದರಲ್ಲಿ ಪ್ರಮುಖವಾಗಿ prabas, Amitabh bacchan ಮತ್ತು ದೀಪಿಕಾ ಪಡುಕೋಣೆರವರು ಅಭಿನಯಿಸಿರುತ್ತಾರೆ. ನೀವು ಏನಾದರೂ ಫ್ಯಾಂಟಸಿ ಪ್ರಿಯರಾಗಿದ್ದರೆ, ಪುರಾಣ ಇಷ್ಟಪಡುವಂಥವರಾಗಿದ್ದರೆ, ಸಸ್ಪೆನ್ಸ್ ಥ್ರಿಲ್ಲರ್ ನಿಮಗೆ ಇಷ್ಟನೂ ಆಗಿದ್ರೆ, ಇದೆಲ್ಲಕ್ಕಿಂತ ಮುಖ್ಯವಾಗಿ ಭಾರತ ಚಿತ್ರರಂಗವನ್ನು ಪ್ರೀತಿಸೋರಾಗಿದ್ದರೆ ಖಂಡಿತ ಈ ಸಿನಿಮಾನ ನೀವು ನೋಡಲೇಬೇಕು. ಅಂಥದ್ದು ಈ ಸಿನಿಮಾದಲ್ಲಿ ಏನಿದೆ? ಚಿತ್ರದ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳೋದಾದರೆ, ವಿಷ್ಣುವಿನ ದಶಾವತಾರ ಎಂದೇ ಕರೆಯಲ್ಪಡುವ kalkiಯು ಗರ್ಭದಲ್ಲಿದ್ದು, ಗರ್ಭದಲ್ಲಿರುವಂತಹ kalkiಯನ್ನು ಕಾಪಾಡೋದಕ್ಕೆ ಅಂತಲೇ ಇರುವಂತಹ ಒಂದು ತಂಡ ಮತ್ತು ಅದನ್ನು ನಾಶಪಡಿಸಬೇಕು ಅಂತ ಇರುವಂತಹ ಇನ್ನೊಂದು ತಂಡ, ಇವರಿಬ್ಬರ ನಡುವೆ ನಡೆಯುವಂತಹ ಸಂಘರ್ಷವೇ ಮೂಲ ಕಥೆಯಾಗಿದ್ದು, ಕಥೆಯಲ್ಲಿ ಆಗಾಗ ಮಹಾಭಾರತ ಬರುತ್ತೆ. ಹಾಗೇನೆ ಭವಿಷ್ಯದಲ್ಲಿ ನಮ್ಮ ಪ್ರಪಂಚ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಕಲ್ಪನೆಯನ್ನ ವಾಸ್ತವ ಎಂಬುವಂತೆ ಬಿಂಬಿಸಿದ್ದಾರೆ. ಕತೆ ಅಂತಿಮವಾಗಿ ಮುಗಿಯದೆ ಭಾಗ ಎರಡರಲ್ಲಿ ಮುಕ್ತಾಯವಾಗುತ್ತದೆ ಅನ್ನುವಂತಹ ಸಂದೇಶವನ್ನ ಕೊನೆಯಲ್ಲಿ ನೀಡ್ತಾರೆ. ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಏನೇನು ಅನ್ನೋದನ್ನ ಈಗ ನೋಡೋಣ. ಯಾವ ಹಾಲಿವುಡ್ ಸಿನಿಮಾಕ್ಕೂ ಕಡಿಮೆ ಇಲ್ಲ ಅನ್ನೋ ಹಾಗೆ ಈ ಸಿನಿಮಾದಲ್ಲಿ ವಿಜುವಲ್ ಎಫೆಕ್ಟ್ ಇದೆ. ಅದನ್ನು ನೀವು ತ್ರೀ ಡಿಯಲ್ಲಿ ಸಿನಿಮಾ ನೋಡಿದಾಗ ಫೀಲ್ ಮಾಡ್ತೀರಾ. ಇದೆಲ್ಲದಕ್ಕಿಂತ ಈ ಚಿತ್ರದ ನಿಜವಾದ ಶಕ್ತಿ ಯಾರು ಅಂತ ಕೇಳಿದ್ರೆ ಅದು ನಿರ್ದೇಶಕ ನಾಗ್ ಅಶ್ವಿನ್ ರವರು. ಅವರು ಆಯ್ದುಕೊಂಡಿರುವಂತಹ ಕತೆ, ಆ ಕಥೆಯನ್ನು ಕಟ್ಟಿರುವಂತಹ ರೀತಿ ಮತ್ತು ಅದಕ್ಕೆ ಸೆಲೆಕ್ಟ್ ಮಾಡಿರುವಂತಹ ಪಾತ್ರಧಾರಿಗಳು ಎಲ್ಲವೂ ಕೂಡ ತುಂಬ ಸುಂದರವಾಗಿ ಮೂಡಿ ಬಂದಿದೆ. ಚಿತ್ರಕ್ಕೆ ಆಯ್ಕೆ ಮಾಡಿರುವಂತಹ ತಾರಾ ಬಳಗ ಪರ್ಫೆಕ್ಟ್ ಆಗಿದ್ದು ಪ್ರತಿಯೊಬ್ಬರೂ ಕೂಡ ತಮ್ಮ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಿದ್ದಾರೆ. ಅದರಲ್ಲೂ ಈ ವಯಸ್ಸಿನಲ್ಲೂ ಕೂಡ Amitabh bacchan ರವರ ಅಭಿನಯ ಇಷ್ಟ ಆಗುತ್ತೆ. ಎರಡು ಶೇಡ್ನಲ್ಲಿ ಬರುವಂತಹ prabas ರವರು ನಮಗೆ ಆಪ್ತರಾಗ್ತಾರೆ. ಹಾಗೆಯೇ ದೀಪಿಕಾ ಪಡುಕೋಣೆರವರು ತಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿರುತ್ತಾರೆ. ಕ್ಲೈಮ್ಯಾಕ್ಸ್ನಲ್ಲಿ ಬರುವಂತಹ kamalhassan ರವರು ಪಾರ್ಟ್ ಟೂ ನಿರೀಕ್ಷೆಯಲ್ಲಿ ಕಾಯುವಂತೆ ನಮ್ಮನ್ನ ಮಾಡ್ತಾರೆ. ಹಾಗೆಯೇ ಕತೆಗೆ ಪೂರಕ ಎನ್ನುವಂತೆಯೇ ಅನೇಕ ಖ್ಯಾತ ನಟರು ಮತ್ತು ಖ್ಯಾತ ನಿರ್ದೇಶಕರುಗಳು ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನು ಇದರ ನೆಗೆಟಿವ್ ಪಾಯಿಂಟ್ಸ್ ಹೇಳೋದಾದ್ರೆ, ಚಿತ್ರದ ಶುರುವಿನಲ್ಲಿ ವೇಗವಾಗಿ ಹೋಗುವಂತಹ ಕತೆ ಅದಾದ ಸ್ವಲ್ಪ ಸಮಯದಲ್ಲೇ ನಿಧಾನಗತಿಯಲ್ಲಿ ಸಾಗುತ್ತೆ. ಪ್ರೀ ಇಂಟರ್ವಲ್ ತನಕನೂ ಕೂಡ ಕತೆ ನಿಧಾನಗತಿಯಾಗಿ ಸಾಗತ್ತೆ. ಇನ್ನು ಎರಡನೆಯ ನೆಗೆಟಿವ್ ಪಾಯಿಂಟ್ಸ್ ಏನಪ್ಪ ಅಂತ ಹೇಳಿದ್ರೆ, ಎಲ್ಲವೂ ಸುಂದರ ಅದ್ಭುತ ಅನ್ನೋ ಹಾಗಿದ್ದು ಬಿ ಜಿ ಎಂ ಅಥವಾ ಮ್ಯೂಸಿಕ್ ಯಾಕೋ ಸಾಧಾರಣ ಅನಿಸುತ್ತೆ. ಬಹುಶಃ ಅದನ್ನು ಮೀರಿಸುವಂತಹ ಬೇರೆ ಬೇರೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಸಿನಿಮಾದಲ್ಲಿ ಇರೋದ್ರಿಂದನೋ ಗೊತ್ತಿಲ್ಲ. ಇನ್ನು ಮೂರನೇದು, ಸಿನಿಮಾ ಕೇವಲ ಎರಡು ಗಂಟೆ ಇದೆ, ಎರಡು ಕಾಲು ಗಂಟೆ ಇದೆ ಅಂತ ಥಿಯೇಟ್ರಿಗೆ ಬರುವಂಥವ್ರಿಗೆ ಇದು ಸ್ವಲ್ಪ ದೀರ್ಘಾವಧಿಯಾದಂತಹ ಸಿನಿಮಾ ಅನಿಸಬಹುದು. ಒಟ್ಟಾರೆಯಾಗಿ ಭಾರತ ಚಿತ್ರರಂಗದ ಮಟ್ಟಿಗೆ ಈ ಸಿನಿಮಾ ತನ್ನದೇ ಆದಂತಹ ಛಾಪನ್ನು ಮೂಡಿಸೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ವೀಕ್ಷಕರೇ, ವಿಮರ್ಶೆ ಇಷ್ಟವಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, comment ಮಾಡಿ ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ. ನಮಸ್ಕಾರಗಳು.